ಮಂಡ್ಯದ ಮಕ್ಕಳ ಪ್ರತಿಭೆ ಗುರುತಿಸಿ ಪುರಸ್ಕರಿಸಿದ ಮಂಡ್ಯದ ರೆಬೆಲ್ ಶಾಸಕ ರವಿಕುಮಾರ್ ಗಣಿಗ. ಮಂಡ್ಯದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಶಾಸಕ ರವಿಕುಮಾರ್ ಗಣಿಗ ರವರಿಂದ ಪ್ರತಿಭಾ ಪುರಸ್ಕಾರ. ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರ ಅಧ್ಯಕ್ಷತೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 2024-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ವಹಿಸಿದ್ದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕೊಮ್ಮೇರಹಳ್ಳಿ ವಿಶ್ವಮಾನವ ಸಂಸ್ಥೆ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿರವರು ವಹಿಸಿದ್ದರು.
ಯೋಗವಂತರನ್ನಾಗಿ ಮಾಡಿ. ನಾವೆಲ್ಲ ಏನ್ ಮಾಡ್ತೀವಿ? ಮಕ್ಕಳಿಗೆ ಆಸ್ತಿ ಮಾಡಿ ಯೋಗವಂತರನ್ನಾಗಿ ಮಾಡ್ತೀವಿ. ತಪ್ಪು ಅದು. ನನ್ನ ತಂದೆ ತಾಯಿ ಕಿವಿ ಮಾತು ಹೇಳೋದು, ನೀವು ಯಾವತ್ತೂ ಕೂಡ ನಿಮ್ಮ ಮಕ್ಕಳನ್ನ ಯೋಗವಂತರನ್ನಾಗಿ ಮಾಡಬೇಡಿ. ಯೋಗವಂತಂದ್ರೆ ನನ್ನ ಮಕ್ಳ ಹೆಸರಲ್ಲಿ ಎಷ್ಟು ಆಸ್ತಿ ಮಾಡಿದೀನಿ, ಎಷ್ಟು ಚಿನ್ನ ಖರೀದಿ ಇಟ್ಟಿದೀನಿ, ಮಕ್ಳಿಗೆ ಐಫೋನ್ ಕೊಡ್ಸಿದೀನಿ, ಆಸ್ತಿ ಮಾಡಿದೀನಿ, ಕಾರ್ ಕೊಡ್ಸಿದೀನಿ, ವಾಚ್ ಕೊಡ್ಸಿದೀನಿ, ಎಲ್ಲವೂ ಕೂಡ ಯೋಗ. ಹಾಗಾಗಿ ನನ್ನ ಪ್ರಕಾರ ನೀವು ಯೋಗವಂತರನ್ನಾಗಿ ಮಾಡಬೇಡಿ, ಯೋಗ್ಯವಂತರನ್ನಾಗಿ ಮಾಡಿ. ಯೋಗ್ಯವಂತರನ್ನಾಗಿ ಮಾಡ್ಬೇಕಂದ್ರೆ ಅದು ನಿಮ್ ಕೈಲಿದೆ. ಒಳ್ಳೆ ಸಂಸ್ಕಾರ ಕೊಡ್ಬೇಕು, ಒಳ್ಳೆ ನಡೆನುಡಿ ಕಲಿಸ್ಬೇಕು, ಒಳ್ಳೆ ಗುಣವನ್ನ ಕಲಿಸ್ಬೇಕು. ಜೊತೆಗೆ ನಿಮ್ಮ ಮಕ್ಕಳು ನಿಮ್ಮನ್ನ ರೋಲ್ ಮಾಡಲ್ ಅಂತ ಅಕ್ಸೆಪ್ಟ್ ಮಾಡೋದಾದ್ರೆ ನೀವು ಕೂಡ ವ್ಯಕ್ತಿತ್ವದ ದೃಷ್ಟಿಯಿಂದ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ಒಳ್ಳೆಯ ಪೋಷಕರಾಗಬೇಕು. ನಿಮ್ಮನ್ನ ನೋಡಿ ಮಕ್ಕಳು ಕಲಿಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಆಧುನಿಕ ಸಮಾಜದಲ್ಲಿ ಏನು ಇವತ್ತು ಮೊಬೈಲ್ ಹಾವಳಿಗಳಿಂದ ಹೆಚ್ಚು ಹೆಚ್ಚು ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರ್ತಾ ಇರ್ತಕ್ಕಂಥ ನಾವೆಲ್ಲ ನೋಡಿದೀರಾ. ಪ್ರೀತಿಯ ಎಲ್ಲ ಮಕ್ಕಳು ಇವತ್ತು ಸಾಧನೆ ಮಾಡಿದೀರಾ ಅಂದ್ರೆ ಬಹುಶಃ ನೀವೆಲ್ಲರೂ ಕೂಡ ಹೆಚ್ಚು ಮೊಬೈಲ್ ಕಡೆ ಒಲವು ತೋರಿಸಲಿಲ್ಲ ಸಾಧನೆ ಮಾಡಿರೋ ಸಂಖ್ಯೆ ಜಾಸ್ತಿ ಇದೆ. ನನ್ನ ಕಿವಿ ಮಾತು ಅಂತ ಹೇಳಿದ್ರೆ, ಎಷ್ಟು ಬಳಸ್ಬೇಕು ಅಷ್ಟು ಬಳಸ್ಬೇಕು. ಯಾವತ್ತು ಟೆಕ್ನಾಲಜಿ ಇದೆ, ಟೆಕ್ನಾಲಜಿನ ಮಿನಿಮಮ್ ಆಪ್ಟಿಮೈಸ್ ಬಳಸಬೇಕಾಗುತ್ತೆ. ಅದನ್ನ ದುರುಪಯೋಗವನ್ನ ಪಡಿಸ್ಕೊಳ್ಬಾರ್ದು. ಹೆಚ್ಚು ಪುಸ್ತಕಗಳನ್ನ ಓದಿ. ನಿಮ್ಗೆ ಎಷ್ಟು ಜನ ಫ್ರೆಂಡ್ಸ್ ಇದಾರೆ ಅನ್ನೋದು ಮುಖ್ಯ ಅಲ್ಲ, ಅಥವಾ ನಿಮ್ಮ ಫೇಸ್ಬುಕ್ ನಲ್ಲಿ, ಟ್ವಿಟರ್ ನಲ್ಲಿ ಎಷ್ಟು ಫಾಲೋವರ್ಸ್ ಇದಾರೆ ಅನ್ನೋದು ಮುಖ್ಯ ಅಲ್ಲ, ಬಟ್ ನಿಮ್ ಜೀವನದಲ್ಲಿ ಎಷ್ಟು ಪುಸ್ತಕ ಓದಿದಾರೆ ಅನ್ನೋದು ಮುಖ್ಯ. ನೀವು ನನ್ನ ಟ್ವಿಟರ್ ಅಕೌಂಟ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ, ಅಲ್ಲಿ ಇಷ್ಟು ಜನ ಫಾಲೋವರ್ಸ್ ಇದೆ ಅಂತ ಕೌಂಟ್ ಮಾಡ್ತಿರಲ್ಲ, ಅದು ಕೌಂಟ್ ಮಾಡೋದು ಬೇಡ. ಅದ್ರ ಬದಲಾಗಿ ಜೀವನದಲ್ಲಿ ಎಷ್ಟು ಪುಸ್ತಕ ಓದಿದಿರಾ, ಈ ತಿಂಗಳಲ್ಲಿ ಎಷ್ಟು ಪುಸ್ತಕ ಓದಿದೆ, ಕಳೆದ 6 ತಿಂಗಳಲ್ಲಿ ಎಷ್ಟು ಪುಸ್ತಕ ಓದಿದೆ, ಕಳೆದ ಒಂದು ವರ್ಷದಲ್ಲಿ ಎಷ್ಟು ಪುಸ್ತಕ ಓದಿದೆ ಅಂತ ನೀವು ಅದನ್ನು ಕೌಂಟ್ ಮಾಡಿ ಇಟ್ಕೊಳ್ಳಿ. ಅದು ನಿಮ್ ಜೀವನಕ್ಕೆ ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ, ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಮತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ನನ್ನ ಹೃದಯಾಂತರಾಳದಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಸಂತೋಷ ಆಗಿದೆ ಕಾರ್ಯಕ್ರಮವನ್ನು ನೋಡಿ, ಹಾಗಾಗಿ ನನಗೆ ತುಂಬಾ ಮೆಚ್ಚುಗೆ ಆಗಿದೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವಿಷ್ಣು ಗುರುದೇವು ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ. ಈ ಗುರುಗಳಿಗೆಲ್ಲ ಗುರು ಯಾರು? ಯಾರು?
ಎಲ್ಲ ಸೈಲೆಂಟ್ ಆಗೋದು ಹೇಗೆ? ಜಗದ್ಗುರು ಇವತ್ತು ನಮ್ಮ ಜೊತೆ ಇರೋ ಜಗದ್ಗುರು ಯಾರು? ಯಾರು? ನಾ ಇನ್ನ ಲೇಟ್ ಮಾಡ್ತೀವಿ, ಹಾಗಾದ್ರೆ ಹೇಳಿ ಉತ್ತರ ಹೇಳಿಲ್ಲ ಅಂದ್ರೆ. ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಇದ್ದಾರೆ. ಅವರು ಬಹಳ ಪ್ರೀತಿಯಿಂದ ನಾನು ಶಾರ್ಟ್ ನೋಟಿಸ್ ಕೊಟ್ಟರು ಕೂಡ ಅವ್ರನ್ನ ಕೇಳ್ಕೊಂಡೆ, ಮಕ್ಕಳಿಗೆ ನಿಮ್ಮ ಪ್ರವಚನ ಕೇಳಬೇಕು, ನಿಮ್ಮ ಕೈಯಿಂದ ಆಶೀರ್ವಾದ ಮಾಡಬೇಕು, ಆ ಪ್ರತಿಭಾ ಪುರಸ್ಕಾರ ಆ ಮಕ್ಕಳು ಈ ದೇಶವನ್ನ ತಿರುಗಿ ನೋಡೋ ತರ ಸಾಧನೆ ಮಾಡುವ ಮಕ್ಕಳಾಗ್ಬೇಕು, ಮಂಡ್ಯದ ಮಕ್ಕಳು ನೀವು ಬರಬೇಕು ಅಂತ ನಿನ್ನೆ ರಾತ್ರಿ ಕೇಳಿದಾಗ ಅವರು ಹಲವಾರು ಕಾರ್ಯಕ್ರಮಗಳನ್ನ ಬಿಟ್ಟು ನಮ್ಮ ಮಂಡ್ಯದ ಮಕ್ಕಳು, ನನ್ನ ಜಿಲ್ಲೆಯ ಮಕ್ಕಳು, ನನ್ನ ತವರಿನ ಮಕ್ಕಳಿಗೆ ನಾನು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮ್ಮ ಜೊತೆ ಬಂದು ಕೂತಿದ್ರೆ ಅವರಿಗೆ ದೊಡ್ಡ ಚಪ್ಪಾಳೆಯನ್ನ ನೀವು ಹೊಡಿಬೇಕು. ಶಿಕ್ಷಣ ಎಂಬುದು ಹುಲಿ ಹಾಲಿನಂತೆ, ಅದನ್ನ ಕುಡಿದವನು ಗರ್ಜಿಸುತ್ತಾನೆ. ಶಿಕ್ಷಣವನ್ನ ಹಾಲನ್ನ ಕುಡಿದ್ರೆ, ಅಂದ್ರೆ ನೀವು ಶಿಕ್ಷಣವನ್ನ ಪಡೆದ್ರೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಹೆಸರನ್ನ ತರ್ತೀರಾ. ನಿಮ್ಮ ಸಾಧನೆ ಇವತ್ತು ಕಾರ್ಯಕ್ರಮ ಹಾಕೊಂಡಿರೋದು ನಿಮ್ಮ ಬರೀ ನಾವು ಸನ್ಮಾನ ಮಾಡಿ ಹೋಗ್ಬೇಕಂತಲ್ಲ, ನಿಮ್ಮ ಸಾಧನೆ ಈ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೆ, ಮಂಡ್ಯಗೆ ಹೆಸರು ತರಬೇಕು. ನೀವೆಲ್ಲ ಪ್ರತಿಭಾ ಪುರಸ್ಕಾರ ತಗೊಂಡು ನಾಳೆ ಒಂದರಿಂದ ಈ ಸ್ಟೇಜಲ್ಲಿ ಕೂತು ಮುಂದಿನ ಪೀಳಿಗೆಯ ಮಕ್ಕಳಿಗೆ ನೀವೆಲ್ಲ ಪ್ರತಿಭಾ ಪುರಸ್ಕಾರವನ್ನ ಸನ್ಮಾನ ಮಾಡಬೇಕು ಅನ್ನೋದಕ್ಕೆ ಪ್ರೇರಣೆ ಸಿಗ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದೀವಿ. ಅಂಬೇಡ್ಕರ್ ಇಲ್ಲೆಲ್ಲ ನಿಂತಿರೋದನ್ನ ನೋಡಿದ್ರೆ ಅಂಬೇಡ್ಕರ್ ಭವನ ಸಾಲಲ್ಲ, ಮುಂದಿನ ವರ್ಷ ದೊಡ್ಡ ಮೈದಾನದಲ್ಲಿ ಇನ್ನೂ ಬೃಹತ್ತಾಕಾರವಾಗಿ ಈ ಪ್ರತಿಭಾ ಪುರಸ್ಕಾರವನ್ನ ಮಾಡ್ತೀನಿ ಅಂತೇಳಿ ನಿಮ್ಮ ಮುಂದೆ ಘೋಷಣೆಯನ್ನ ಮಾಡ್ತೀನಿ. ಇವತ್ತು ನೀವೆಲ್ಲರಿಗೂ ಪ್ರತಿಭಾ ಪುರಸ್ಕಾರ, ನಗದು ಬಹುಮಾನ ಎಲ್ಲವನ್ನ ಕೊಡ್ತೀವಿ. ನೀವೆಲ್ಲ ಸಾಧನೆಯನ್ನ ಮಾಡಬೇಕು, ಇನ್ನೂ ಹೆಚ್ಚಿನ ಶಿಕ್ಷಣವನ್ನ ಪಡಿಬೇಕು. ಯಾರು ಮಕ್ಕಳು ಶಿಕ್ಷಿತರಿಂದ ವಂಚಿತರಾಗಬಾರ್ದು. ಶಿಕ್ಷಣವನ್ನ ಕಲಿತರೆ ನೀವು ಈ ದೇಶಕ್ಕೆ ಹೆಸರನ್ನ ತಂದುಕೊಡ್ತೀರಾ. ನೀವು ಈ ಭವ್ಯ ಭಾರತದ ಮುಂದಿನ ಪ್ರಜೆಗಳು. ನಿಮ್ಮಲ್ಲಿ ಆ ಶಿಕ್ಷಣ ಅಡಗಿದೆ. 90% ನಾವು ಇವಾಗ first class, second class, third class ಇಲ್ಲ. ನಾವೆಲ್ಲ ಹೋಗ್ಬೇಕಾದ್ರೆ ಥರ್ಡ್ ಕ್ಲಾಸ್ ಇತ್ತು. ನನ್ನ ಹೆಸರು SSLC third class, PUC ಅಲ್ಲೂ ಥರ್ಡ್ ಕ್ಲಾಸ್ ಅಲ್ಲಿ ಇತ್ತು. ನೀವೆಲ್ಲ 90% ತೆಗೆದಿದ್ರ, ನಿಮ್ದೆಲ್ಲ ಫಸ್ಟ್ ಕ್ಲಾಸ್ ಅಲ್ಲಿ ಇರುತ್ತೆ. ಅದಕ್ಕೆ ನಾನು ಬಹಳ ಹೆಮ್ಮೆಯಿಂದ ನಿಮ್ಮನ್ನ ಸನ್ಮಾನ ಮಾಡಬೇಕು ಅಂತ ಹೇಳಿ ಇಲ್ಲಿ ಕರೆದು ಕೂರಿಸಿದೀನಿ. ನಿಮ್ಮ ಸಾಧನೆ ಮುಂದಿನ ಮಕ್ಕಳಿಗೆ ಪ್ರೇರಣೆ ಆಗಲಿ ಅಂತ ನಾನು ಬಯಸ್ತೀನಿ. ಅದೇ ರೀತಿ ಇವತ್ತು ಮಂಡ್ಯ ಬದಲಾಗಿದೆ. ಕಳೆದ 2 ವರ್ಷದಿಂದ ಮಂಡ್ಯದಲ್ಲಿ ಒಂದು 3,000 ರಿಂದ 4,000 ಉದ್ಯೋಗಗಳನ್ನ ನೇರ ಹಾಗೂ ಇಂಡೈರೆಕ್ಟ್ ಆಗಿ ನಾನು ಸೃಷ್ಟಿಯನ್ನ ಮಾಡಿದ್ದೇನೆ. ಒಬ್ಬ ಯುವಕನನ್ನ ಗೆಲ್ಲಿಸಲಿಕ್ಕೆ ಉತ್ತಮವಾದ ರಸ್ತೆ, ಉತ್ತಮವಾದ ವಾತಾವರಣವನ್ನ ಸೃಷ್ಟಿ ಮಾಡೋದ್ರಿಂದ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡಿರೋದ್ರಿಂದ ಹಲವಾರು ಉದ್ಯಮಗಳು ಮಂಡ್ಯಕ್ಕೆ ಬರ್ತಾ ಇದೆ. ನೀವು ಅನ್ಕೊಂಡಾಗೆ ಅಲ್ಲೊಂದು ಡಿಮಾರ್ಟ್ ಆಗಿದೆ, ಜೋಡೋ ಆಗಿದೆ, ಬಿಗ್ ಬಜಾರ್ ಆಗಿದೆ, ಮಕ್ಕಳ ಒಂದು ಮಾಲ್ ಆಗಿದೆ, ಥಿಯೇಟರ್ ಬರ್ತಾ ಇದೆ. ಇದರಿಂದ ಒಂದೊಂದು ಮಾಲ್ಗಳಲ್ಲಿ ನಿಮಗೆ 500 ಜನಕ್ಕೆ, ಮೊದಲೆಲ್ಲ ಕಾರ್ ತಗೊಂಡು, ಇನೋವಾ ಕಾರ್ ತಗೋಬೇಕಾದ್ರೆ ನಾವು ಮೈಸೂರು, ಬೆಂಗಳೂರು ಹೋಗ್ಬೇಕಾಯ್ತು. ಇವತ್ತು ಬಹಳ ದೊಡ್ಡ ದೊಡ್ಡ ಕಾರ್ಗಳ ಶೋರೂಮ್ ಮಂಡ್ಯಕ್ಕೆ 2 ವರ್ಷ ಬಂದಿದೆ. ಇದರಿಂದ ನೇರವಾಗಿ ಉದ್ಯೋಗ ಯಾರು ಸಿಕ್ಕಿದೆ? ನಮ್ಮ ಮಂಡ್ಯದ ಮಕ್ಕಳಿಗೆ ಸಿಕ್ಕಿದೆ. ಇದರಿಂದ 3ರಿಂದ 4 ಸಾವಿರ ಉದ್ಯೋಗ ಇವತ್ತು ಮಂಡ್ಯದಲ್ಲಿ ಸೃಷ್ಟಿಯಾಗಿದೆ. PUC ಓದೋರು ಸಿಗ್ತಾ ಇದೆ, LLB ಓದಿರೋರು ಸಿಗ್ತಾ ಇದೆ, ಮೆಡಿಕಲ್ ಸ್ಟೂಡೆಂಟ್ಗಳು ಸಿಗ್ತಾ ಇದೆ, ಆಸ್ಪತ್ರೆಗಳು ಬರ್ತಾ ಇದೆ. ಇದರಿಂದ ಮಂಡ್ಯ ಒಂದು ರೀತಿಯ ಬದಲಾವಣೆಯನ್ನ ಕಳೆದ 2 ವರ್ಷಗಳಿಂದ ಕಾಣ್ತಾ ಇದೆ. ಇನ್ನೂ ನಿಮ್ಮೆಲ್ಲರ ಸಹಕಾರದಿಂದ ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಇಡೀ ಹೊಸ ನವ ಮಂಡ್ಯವನ್ನ ಕಟ್ಟೋಣ ಅಂತ ಹೇಳಿ ಜಾಸ್ತಿ ಹೊತ್ತು ಮಾತಾಡಲ್ಲ, ಗುರುಗಳಿಗೆ ಬೇರೆ ಕಾರ್ಯಕ್ರಮ ಇದೆ. ನಾನು ನಿಮ್ಮೆಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀನಿ. ಕಾರ್ಯಕ್ರಮದ ನಂತರ ನೀವೆಲ್ಲ ಊಟ ಮಾಡಿ ಹೋಗ್ಬೇಕು ಅಂತೇಳಿ ಗುರುಗಳ ಮಾತನ್ನ ಕೇಳೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ SSLC 1ನೇ ಕ್ಲಾಸ್ SSLC ವರೆಗೂ ನಾನು ಬ್ಯಾಗ್ ಅನ್ನ ಮಾಡಿಸ್ತೀನಿ. ಮುಂದಿನ ವಾರ ಆ ಕಾರ್ಯಕ್ರಮ ಮಾಡಿ ಮಂಡ್ಯದ 25,000 ಮಕ್ಕಳುಗಳಿಗೂ ಸ್ಕೂಲ್ ಬ್ಯಾಗ್ ಅನ್ನ ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಅಭಿನವ ಭಾರತಿ ಶಾಲೆ ಎಲ್ಲ ಮಕ್ಕಳಿಗೆ MLA ಸಾಹೇಬ್ರ ಪ್ರೀತಿಯ ಅಭಿನಂದನೆಗಳನ್ನ ಕೊನೆ ಕ್ಷಣದಲ್ಲಿ.
ಸೇಂಟ್ ಜೋಸೆಫ್ ಪ್ರೌಢಶಾಲೆ ನೆಕ್ಸ್ಟ್. ಹಾಗೆ ಸಿದ್ಧ ಇರಬೇಕು. ಹೇಮಾ, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ಅಪಿಯಾ ಕಾಮಂ, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ಬಿಂಬಿತಾ GY, Saint Joseph ಪ್ರೌಢಶಾಲೆ. ನೂರ್ ಸ್ಲೈಡ್, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ನವ್ಯಶ್ರೀ ವಿ, ಚಂದ್ರಗಿರಿ ರೋಟರಿ ಪ್ರೌಢಶಾಲೆ. ಈ ಎಂಟು ವಿದ್ಯಾರ್ಥಿಗಳು ಕೂಡ ಸಿದ್ಧ ಇರಬೇಕು, ರೋಟರಿ ಪ್ರೌಢಶಾಲೆ ಮಕ್ಕಳು. ಮುಂದಿನ ಸಿದ್ಧತೆ ಪುನೀತ್ BR, Halebudnur. Bhuvana HR, Shri Venkateshwara Vidyaniketan, Halebudnur. Bhoomika BS, Venkateshwara Vidyaniketan, Halebudnur. ಈ ಆರು ಮಕ್ಕಳು ವೇದಿಕೆಗೆ ಬರಬೇಕು, ಹಳೆಬೂದೂರು ಮಕ್ಕಳು. ಹಾಗೆ ನಮ್ಮ ಮುಂದಿನ ಸಿದ್ಧತೆ.
ಹೆಚ್ಚು ವಿದ್ಯಾರ್ಥಿಗಳು ಮಂಡ್ಯ ತಾಲೂಕಿನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇರ್ತಕ್ಕಂಥ ಶಾಸಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆ ಈಗ ಅಭಿನಂದನೆ ಕಾರ್ಯಕ್ರಮ ನಡೀತಾ ಇದೆ. ದಯಮಾಡಿ ಚಪ್ಪಾಳೆಯ ಮೂಲಕ ಅವನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.